ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಯಳಂದೂರು ತಾಲೂಕಿನ ಮಾಂಬಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಪಿಡಿಒ ಅವರ ವಿರುದ್ಧ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲೇಶ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮುಬಾರಕ್ ಉನ್ನಿಸಾ, ಸದಸ್ಯರಾದ ಮೊಹಮ್ಮದ್ ಮುಜಾಹಿದ್ದೀನ್, ಲಕ್ಷ್ಮೀಪತಿ, ಇಂದ್ರಮ್ಮ, ರಾಜೇಶ್ವರಿ, ರತ್ನಮ್ಮ, ಜ್ಯೋತಿ, ಲಕ್ಷ್ಮೀ, ರಾಮು, ರಾಜು ಸೇರಿದಂತೆ ಹಲವರು ಹಾಜರಿದ್ದರು.
ಇಲ್ಲ, ಏನೇ ಹೇಳಿದ್ರು ಜನರಲ್ ಬಾಡಿ ಮೀಟಿಂಗಲ್ಲೂ ಕೂಡ ನಾವು ಕೇಳೋದಕ್ಕೆ ಅವರು ಸಮರ್ಪಕ ಉತ್ತರನೂ ಕೊಡಲ್ಲ.
ಲೆಕ್ಕಕ್ಕೆ ಇಲ್ಲ.
ಕೆಲಸ ಮಾಡೋದಕ್ಕೆ ಏನು ಮಾಡ್ತೀರಿ ಮಾಡ್ಕೊಳ್ಳಿ, ನಮ್ಮನ್ನು ಟ್ರಾನ್ಸ್ಫರ್ ಮಾಡಿದ್ರೆ ನಮ್ಮ ಉದ್ದೇ ಉದ್ದಟತನದ ಮಾತುಗಳನ್ನ ಆಡ್ತಾ ಇದ್ದಾರೆ. ಅದರಿಂದ ಎಲ್ಲ ಸರ್ವಾನುಮತದಿಂದ ಎಲ್ಲ ಸದಸ್ಯರುಗಳು ಅಧ್ಯಕ್ಷರಿಗೆ ಬೆಲೆ ಇಲ್ಲದೆ ಗೌರವವಾಗಿ ನಡ್ಕೋದ್ರಿಂದ ಸದಸ್ಯರುಗಳನ್ನ ತುಂಬ ಕೇವಲ ಕಾಣ್ತಾ ಇರೋದ್ರಿಂದ ಇವತ್ತು ನಾವು ಸಾಮಾನ್ಯ ಸಭೆಯನ್ನು ಬಹಿಷ್ಕಾರ ಮಾಡಿ ಧಿಕ್ಕಾರ ಕೂಗಿ ನಾವು ಬಹಿಷ್ಕಾರ ಮಾಡ್ತೀವಿ.
ಸದಸ್ಯರುಗಳು
ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ, ಸಿ ಎಸ್ಸು ಮತ್ತು ಕಮಿಷನರ್ವರೆಗೂ ಈ ಮಾಧ್ಯಮದ ಮೂಲಕ ಅವ್ರಿಗೆ ತಲುಪಬೇಕು ಈ ಅನ್ಯಾಯ. ಈಗ ಹಬ್ಬ ಇರೋದು ದೊಡ್ಡ ಹಬ್ಬ ಇದು, ಅದು ಇದು ಹೆಚ್ಚು ಕಡಿಮೆ ಒಂದು ಏಳು ಎಂಟು ಗ್ರಾಮಗಳು ಸೇರಿ ಇದು ದೊಡ್ಡದಾಗಿ ನಡೆಯುವಂಥ ಹಬ್ಬ ಇದು ದೀಪಾವಳಿ ಹಬ್ಬ ಅಂತಂದರೆ. ಈ ಹಬ್ಬದಲ್ಲಿ ಎಲ್ಲೆಲ್ಲಿ ಇರ್ತಾರೆ ಎಲ್ಲ ಕಡೆಯಿಂದ ಜನ ಬರ್ತಕ್ಕಂಥದ್ದು. ಇದು ತುಂಬ ದೊಡ್ಡದಾಗಿ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಹಿಂಡಿ ಮಾರಮ್ಮನ ಇದು ಇದು ಹಬ್ಬ ಕೊಂಡೋತ್ಸವ ಮಾಡಿ ಏಳು ಗ್ರಾಮಗಳು ಸೇರಿ ನಡೆಸ್ತಕ್ಕಂಥ ಹಬ್ಬದಲ್ಲಿ ಹದಿನೈದು ದಿನ ಮುಂಚೆನೇ ನಾವು ಪ್ರತಿ ವರ್ಷ ಕೂಡ ನಾವು ಕ್ಲೀನಿಂಗ್ ಮಾಡಿ ಇಷ್ಟೊತ್ತಿಗೆ ನಾವೆಲ್ಲ ಸಮರ್ಪಕವಾಗಿ ಗ್ರಾಮನ ಅಭಿವೃದ್ಧಿಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ವು. ಈ ಸರಿ ಇನ್ನೂ ಕೇವಲ ಎಂಟು ದಿನ ಇದ್ದ ಇದ್ದಾಗಲೂ ಕೂಡ ನಾವು ಬಂದು ಈ ಸಭೆನ ಕರೆದು ಕೇಳ್ಕೊಂಡ್ರು ಕೂಡ ಅದಕ್ಕೆ ಸ್ಪಂದಿಸದೆ ತನ್ನದೇ ಆದಂಥ ಧಾಟಿಯಲ್ಲಿ ಮಾತಾಡೋದು, ಉದ್ದಟತನದ ಮಾತು, ಗೌರವವಾಗಿ ನಡ್ಕೊಳ್ಳುವಂಥದ್ದು ಸದಸ್ಯರನ್ನ ತುಂಬ ನೋವುಂಟು ಮಾಡಿದ್ದಾರೆ. ಅದರಿಂದ ನಾವು ಈ ಈ ಸಾಮಾನ್ಯ ಸಭೆನ ಬಹಿಷ್ಕರಿಸಿ ಧಿಕ್ಕಾರ ಕೂಗಿ ನಾವು ಪಿ ಡಿ ಒನ ಆಚೆ ಬಂದಿದ್ದೀವಿ.
ನಾವು ಗ್ರಾಮ ಪಂಚಾಯತ್ ಮಾಮೂಲಿ ಗ್ರಾಮ ಅಧ್ಯಕ್ಷರು. ಇವತ್ತು ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಎಲ್ಲ ಸದಸ್ಯರುಗಳು ಏನೇ ಹೇಳಿದ್ರು ಅದಕ್ಕೆ ಪಿ ಡಿ ಅವರು ಗೌರವ ಕೊಡ್ತಾ ಇಲ್ಲ. ಅವ್ರದ್ದೇ ನಡೆಯಬೇಕು ಅಂತ ಮಾಡ್ತಾರೆ. ಯಾವುದೇ ಕಾ ದೀಪಾವಳಿ ಹಬ್ಬ ಇದರಿಂದ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಯಾವುದೂ ಚೆಕ್ ಆಗ್ತಾ ಇಲ್ಲ. ಹಳೇ ಇಪ್ಪತ್ತ್ಮೂರು ಇಪ್ಪತ್ತು ಸಾಲ ಯಾವ್ದನ್ನ ಹಾಕಲ್ಲ. ನೀವು ಯಾರಿಗಾರೇ ಹೇಳಿ, ನಾ ಏನಾರ ಮಾಡಿ, ನೀವು ಸಸ್ಪೆಂಡ್ ಮಾಡೋರು ಸರಿ, ನೀವು ಟ್ರಾನ್ಸ್ಫರ್ ಮಾಡೋ ಸರಿ, ನಾ ಯಾವುದೂ ಮಾಡಲ್ಲ.
ರೆಗ್ಯುಲೇಷನ್ ಮಾಡಿದ್ದು ಇಲ್ಲ ಅಂತಾರೆ.
ರೆಜುಲೇಷನ್ ಮಾಡೋಂಗಿಲ್ಲ, ನೀವು ಹೇಳೋದು ಮಾಡಂಗಿಲ್ಲ.
ನಾವು ಮಾಡೋದಿಲ್ಲ ಅಂತಾರೆ, ಬಾಡಿ ಮಾಡಿ ಮೀಟಿಂಗ್ ಮಾಡಿದ್ರೆ ಅಂತ.